ಹಾಯ್ ಹಲೋ ನಮಸ್ತೆ, welcome back to my YouTube channel. ಇವತ್ತಿನ ಸ್ಪೆಷಲ್ ರೆಸಿಪಿ ಏನಂತ ಹೇಳಿದ್ರೆ, ಮಕ್ಕಳು ಸಹ ಇಷ್ಟಪಟ್ಟು ತಿಂತಾರೆ ಈ ಒಂದು ಹಾಗಲಕಾಯಿ ಗೊಜ್ಜನ್ನ. ತುಂಬ ಇಷ್ಟ ಆಗುತ್ತೆ. ತಿನ್ನದೇ ಇರೋರು ಕೂಡ ಹಾಗಲಕಾಯಿ ಗೊಜ್ಜನ್ನ ಈ ರೀತಿ ಮಾಡಿ ನೋಡಿ, ತುಂಬಾ ಇಷ್ಟಪಟ್ಟು ತಿಂತಾರೆ. ಹಾಗಿದ್ರೆ ಹೇಗೆ ಮಾಡೋದು ಅಂತೇಳಿ ಹಾಗಲಕಾಯಿ ಗೊಜ್ಜನ್ನ ನೋಡೋ ಮೊದಲು, ಯಾರೆಲ್ಲ ಹೊಸಬ್ರು ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಇವಾಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಐ ಕಾರ್ಡಲ್ಲೂ ಕೂಡ ರೆಸಿಪೀಸ್ನ ಅಪ್ಲೋಡ್ ಮಾಡಿರ್ತೀನಿ. ಒಂದ್ಸರಿ ಹೋಗಿ ವಿಸಿಟ್ ಮಾಡಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಈ ಒಂದು ಹಾಗಲಕಾಯಿ ಗೊಜ್ಜಿಗೆ ಬೆಲ್ಲ ಆಗಿರ್ಬೋದು, ಸಕ್ಕರೆ ಆಗಿರ್ಬೋದು ನಾನು ಹಾಕಿಲ್ಲ. ಸ್ವಲ್ಪನೂ ಕಹಿ ಇರೋದಿಲ್ಲ. ಮಾಡೋ ಪ್ರೊಸೀಜರ್ ಹೇಗೆ ಅಂತೇಳಿ ಇವತ್ತಿನ ಒಂದು ವಿಡಿಯೋದಲ್ಲಿ ನೀವು ನೋಡ್ಬೋದು. ತುಂಬಾ ರುಚಿಯಾಗಿರುತ್ತೆ ಬಿಸಿ ಅನ್ನದ ಜೊತೆಗೆ, ಹಾಗೆ ಚಪಾತಿ ರೊಟ್ಟಿ ಜೊತೆಗಂತೂ. ಬನ್ನಿ ಸ್ಟಾರ್ಟ್ ಮಾಡೋಣ.
ನೋಡಿ, ನಾನು ಒಂದು ಅರ್ಧ kg ಆಗುವಷ್ಟು ಇಲ್ಲಿ ಹಾಗಲಕಾಯಿ ತೊಗೊಂಡಿದ್ದೀನಿ. ಹಾಗಲಕಾಯಿ ತುಂಬಾ ಎಳೆದಿದೆ. ಇದನ್ನು ಹಿಂಭಾಗ ಮತ್ತು ಮುಂಭಾಗನ ತೆಗೆದುಬಿಟ್ಟು ಇದು ರೌಂಡ್ ರೌಂಡಾಗಿ ನಾವು ಇವಾಗ ಕಟ್ ಮಾಡ್ಕೋಬೇಕಾಗುತ್ತೆ. ಒಂದು 2ರಿಂದ 3 ಸರಿ ನೀಟಾಗಿ ಫಸ್ಟಿಗೆ ವಾಶ್ ಮಾಡಿ ಇಟ್ಕೊಳ್ಳಿ. ಕಟ್ ಮಾಡಿದ ಮೇಲೆ ತೊಳಿಲಿಕ್ಕೆ ಹೋಗಬೇಡಿ. ಕಟ್ ಮಾಡುವ ಮೊದಲು ನಾವು ನೀಟಾಗಿ ಇದನ್ನು ವಾಶ್ ಮಾಡಿ ಇಟ್ಕೋಬೇಕಾಗುತ್ತೆ. ಇವಾಗ ಕಟ್ ಮಾಡಿ ಇಟ್ಕೊಳ್ಳೋಣ. ನೋಡಿ, ಇವಾಗ ಈ ರೀತಿಯಾಗಿ ರೌಂಡಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಬೀಜ ಎಳೆದಿದ್ದರೆ ಹಾಕ್ಕೊಳ್ಳಿ. ಬಲ್ತಿದ್ರೆ ಬೀಜ ಈ ರೀತಿಯಾಗಿ ತೆಗೆದುಬಿಡಿ. ಇದನ್ನು ಇವಾಗ ಒಂದು ಪಾತ್ರೆ ಒಳಗೆ ಹಾಕೊಳ್ಳೋಣ. ಹಾಕಿದ ಮೇಲೆ ಇವಾಗ ಒಂದು ಸ್ಪೂನ್ ಆಗುವಷ್ಟು ಸಾಲ್ಟನ್ನ ಹಾಕ್ಕೊಳ್ಳಿ. ನಂತರ ಒಂದು 1/4 ಟೇಬಲ್ ಸ್ಪೂನ್ ಆಗುವಷ್ಟು ಅರಿಶಿನ. ಇದಿಷ್ಟನ್ನ ಹಾಕ್ಬಿಟ್ಟು ಮಿಕ್ಸ್ ಮಾಡಿ. ಮಿಕ್ಸ್ ಮಾಡಿ ಇದನ್ನು ಒಂದು 15 ನಿಮಿಷ ನಾವು ಹಾಗೆ ಇಟ್ಬಿಡೋಣ. ಇವಾಗ ಒಂದು 15 ನಿಮಿಷ ಆಗಿದೆ. ಇಲ್ಲಿ ನೋಡಿ, ಇದನ್ನು ಆದಷ್ಟು ನೀರನ್ನು ಹೀಗೆ ಹಿಂಡ್ಬಿಡಿ. ಹಿಂಡ್ಬಿಟ್ಟು ತೆಗೆದುಕೊಳ್ಳಿ. ಆಗ ಕಹಿ ಅಂಶ ಸ್ವಲ್ಪ ಭಾಗ ಕಮ್ಮಿ ಆಗುತ್ತೆ. ಹಿಂಡ್ಬಿಟ್ಟು ಒಂದು ಪ್ಲೇಟಿಗೆ ಹಾಕಿ ಸೈಡಲ್ಲಿಡಿ. ಉಪ್ಪು ಮತ್ತು ಅರಿಶಿನ ಹಾಕೋದ್ರಿಂದ ಇದರಲ್ಲಿರೋಂಥ ಹಾಗಲಕಾಯಲ್ಲಿ ಇರೋಂತಹ ಕಹಿಯ ಅಂಶ ಕಮ್ಮಿ ಆಗುತ್ತೆ. ಇಲ್ಲಿ ನೋಡಿ, ತೆಗೆದುಬಿಡಿ ಈ ರೀತಿಯಾಗಿ. ಎಲ್ಲದನ್ನು ಕೂಡ ಅದೇ ಥರನೇ ಮಾಡಿಕೊಂಡು ಇಡಿ.
ಸೊ ನಿಮಗೆ ಕಹಿ ಅಂತ ಅನಿಸೋದೇ ಇಲ್ಲ, ಚಿಕ್ಕ ಮಕ್ಕಳು ಕೂಡ ತಿಂತಾರೆ. ಸೊ ಅಷ್ಟು ಚೆನ್ನಾಗಿರುತ್ತೆ, ಒಂದು ಚೂರು ಕಹಿ ಇರೋದಿಲ್ಲ. ಸೊ ಇಲ್ಲಿ ನೋಡಿ ಎಷ್ಟೊಂದು ನೀರನ್ನ ಬಿಟ್ಕೊಂಡಿದೆ ಅಂತೇಳಿ. ಸೊ ಇದೆಲ್ಲದನ್ನು ಕೂಡ ತೆಗೆದುಬಿಡಿ ಹೀಗೆ. ಸೊ ಹಾಗಲಕಾಯಿ ಗೊಜ್ಜು ತುಂಬ ರುಚಿಯಾಗಿ ತುಂಬ ಚೆನ್ನಾಗಿರುತ್ತೆ. ಸೊ ನೀವು ನಾನೇನು ತೋರಿಸ್ತೀನೋ ಇದನ್ನು ವೀಡಿಯೋನ ಕೊನೆವರೆಗೂ ನೋಡಿ, ಮಿಸ್ ಮಾಡ್ದಲೆ. ಇದಕ್ಕೆ ಈ ಒಂದು ಮಸಾಲ ಪೌಡರ್ನ ರೆಡಿ ಮಾಡಿ ಇಟ್ಕೋಬೇಕಾಗುತ್ತೆ. ಸೊ ಬನ್ನಿ ಇದನ್ನು ಹೇಗೆ ಮಾಡೋದು ಅಂತೇಳಿ ನೋಡೋಣ. ಈ ಪೌಡರ್ಗೆ ಏನೇನು ಬೇಕು ಅಂತೇಳಿ ಸೊ ರೆಡಿ ಮಾಡ್ಕೊಳ್ಳೋಣ. ಸೊ ಇವಾಗ ಒಂದು ಹಂಚಿನ ಮೇಲೆ ಒಂದು 4 ಸ್ಪೂನ್ ಆಗೋವಷ್ಟು ಶೇಂಗಾನ ಹಾಕ್ಕೊಳ್ಳಿ. ಸೊ ಇದ್ರ ಜೊತೆಗೆ ಏನೇನು ಹಾಕಬೇಕು ಅಂತೇಳಿ ನೋಡೋದಾದರೆ ಒಂದು 4 ಬ್ಯಾಡಗಿ ಮೆಣಸಿನಕಾಯಿನ ಹಾಕಿದ್ದೀನಿ. 4ರಿಂದ ಒಂದು 5 ಹಾಕ್ಕೊಳ್ಳಿ. ಸೊ ಅಷ್ಟೇನು ಖಾರ ಇರೋದಿಲ್ಲ, ಬ್ಯಾಡಗಿ ಮೆಣಸಿನ್ಕಾಯಿ ಕಲರ್ ಇರುತ್ತೆ ಅಷ್ಟೇ, ಸೊ ಖಾರ ಇರೋದಿಲ್ಲ. ಸೊ ಹಾಗಾಗಿ ಒಂದು 5 ಹಾಕಿದ್ದೀನಿ. ನಂತರ 1 ಟೇಬಲ್ ಸ್ಪೂನ್ ಆಗುವಷ್ಟು ಧನಿಯಾನ ಹಾಕಿ, ಆಮೇಲೆ ಒಂದು 1/4 ಟೇಬಲ್ ಸ್ಪೂನ್ ಆಗುವಷ್ಟು ಜೀರಿಗೆ, ಒಂದು 15 ಕಾಳಿದೆ, ಸೊ ಅದನ್ನು ಕಾಳು ಮೆಣಸನ್ನ ಹಾಕ್ತಾಯಿದ್ದೀನಿ. ಆಮೇಲೆ ಎಲ್ಲದನ್ನೂ ಕೂಡ ಈ ರೀತಿಯಾಗಿ ಡ್ರೈ ರೋಸ್ಟಾಗಿ ಮಾಡ್ಕೊಳ್ಳಿ. ಸೊ ಚೆನ್ನಾಗಿ ಹುರ್ಕೊಳ್ಳಿ ಇದನ್ನು. ಸೊ ಇದು ಇವಾಗ ಆಗಿದೆ, ಇನ್ನೇನು ಆಗಿದೆ ಇಳಿಸುವ ಒಂದು ಟೈಮಲ್ಲಿ ನಾವು ಒಂದು ಕಾಳು ಅರ್ಧ ಭಾಗ, ಒಂದು ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ನಾನು ಬಿಳಿ ಎಳ್ಳನ್ನು ಕೂಡ ಹಾಕ್ತಾಯಿದ್ದೀನಿ. ಸೊ ಬಿಳಿ ಎಳ್ಳನ್ನು ಕೂಡ ಹಾಗೇನೆ ಬಿಸಿ ಮಾಡಿಬಿಟ್ಟು ಇದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಳ್ಳಿ. ಇದಷ್ಟು ಕೂಡ ಹಾಕ್ಬಿಟ್ಟು ಡ್ರೈ ಮಿಕ್ಸ್ ಆಗಿ ಡ್ರೈ ಆಗಿ ಸೊ ನಾವು ನೀರು ಹಾಕ್ತಾನೆ ಇದನ್ನು ರುಬ್ಕೋಬೇಕಾಗುತ್ತೆ. ಸೊ ನೋಡಿ ಈ ರೀತಿಯಾಗಿ ನೀರು ಹಾಕ್ತಾನೆ ನಾವು ಸೊ ಮಸಾಲಾನ ರೆಡಿ ಮಾಡಿಕೊಂಡು ಇಟ್ಕೋಬೇಕಾಗುತ್ತೆ. ಇವಾಗ ಒಂದು ಬಾಣಲಿಗೆ ಆಯಿಲ್ನ ಹಾಕ್ಕೊಳ್ಳಿ. ಸೊ ಈ ಆಯಿಲ್ಗೆ ಸೊ ನಾವೇನು ಹಾಗಲಕಾಯಿನ ರಸನ ತೆಗೆದುಬಿಟ್ಟು ಇಟ್ಟಿದ್ವಲ್ಲ, ಸೊ ಅದನ್ನು ಸೇರಿಸ್ಕೊಳ್ಳಿ. ಸೊ ಸೇರಿಸ್ಕೊಂಡು ಚೆನ್ನಾಗಿ ಇದನ್ನು ಆಯಿಲಲ್ಲೇ ಹುರಿಬೇಕಾಗುತ್ತೆ ಈ ರೀತಿಯಾಗಿ.
ಸ್ವಲ್ಪ ಎಣ್ಣೆ ಎಲ್ಲ ಬಿಟ್ಕೊಳ್ಳೋವರೆಗೂ ಇದನ್ನು ನೀಟಾಗಿ ಹುರ್ಕೋಬೇಕಾಗುತ್ತೆ. ಸೊ ಇಲ್ಲಿ ನೋಡಿ, ಈ ಥರ ಇಷ್ಟರ ಮಟ್ಟಿಗೆ ನಾವು ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ ಇದು. ಸೊ ಈ ಥರ ಆಗೋವರೆಗೂ ನಾವು ಹಾಗಲಕಾಯಿನ ಎಣ್ಣೆಲೆ ಫ್ರೈ ಮಾಡಿಕೊಂಡು ಒಂದು ಪ್ಲೇಟಿಗೆ ಇದನ್ನು ಎತ್ತಿಟ್ಕೊಳ್ಳೋಣ. ಸೊ ಎಲ್ಲದೂ ಕೂಡ ಸೊ ತುಂಬಾ ಚೆನ್ನಾಗಿರುತ್ತೆ. ಸೊ ನೀವು ನೆನೆಸಿರಲ್ಲ, ಕಹಿ ಸ್ವಲ್ಪನೂ ಇರೋದಿಲ್ಲ. ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ. ಒಮ್ಮೆ ಮಾಡಿ ನೋಡಿ, ಮಾಡಿಕೊಡಿ ಅವರಿಗೆ, ತುಂಬಾ ಇಷ್ಟಪಟ್ಟು ತಿಂತಾರೆ. ಫಸ್ಟಿಗೆ ಈ ರೀತಿಯಾಗಿ ಹುರಿದ್ಬಿಟ್ಟು ತೆಗೆದುಬಿಡಿ. ನಂತರ ಅದೇ ಒಂದು ಬಾಣಲಿಗೆ ಮತ್ತೆ ಸ್ವಲ್ಪ ಆಯಿಲ್ನ ಹಾಕ್ಕೊಳ್ಳಿ. ಸೊ ಆಲ್ರೆಡಿ ನಾವು ಆಯಿಲ್ ಹಾಕಿ ಫ್ರೈ ಮಾಡಿರ್ತೀವಿ, ನೋಡಿಕೊಂಡು ಆಯಿಲ್ ಸ್ವಲ್ಪ ಕಮ್ಮಿ ತಿಂದರೆ ಒಳ್ಳೆಯದು. ಸೊ ಆಯಿಲ್ ಹಾಕಿ ಚೆನ್ನಾಗಿ ಕಾಯಲಿ. ಸೊ ಇಲ್ಲಿ ನೋಡಿ, ಆಯಿಲ್ ಚೆನ್ನಾಗಿ ಕಾದ ನಂತರ ಇಲ್ಲಿ ನಾನು ಸಾಸಿವೆ ಮತ್ತು ಜೀರಿಗೆನ ಒಟ್ಟಿಗೆ ಹಾಕಿದ್ದೀನಿ. ಒಂದು ಕಾಲು ಕಾಲು ಟೇಬಲ್ ಸ್ಪೂನ್ ಆಗೋಷ್ಟು ಹಾಕಿರೋ ಅಂಥದ್ದು. ಆಮೇಲೆ ಒಂದಿಡಿ ಆಗೋಷ್ಟು ಕರಿಬೇವು, ನಂತರ ಒಂದೆರಡು ಈರುಳ್ಳಿನ ಕಟ್ ಮಾಡಿ ಹಾಕಿ. ಸೊ ಫ್ರೈ ಮಾಡ್ಕೊಳ್ಳಿ. ಸೊ ಇವಾಗ ಒಂದು ಚಿಕ್ಕದಾಗಿರೋ ಟೊಮೊಟೊನ ಈ ರೀತಿ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊಳ್ಳಿ. ಸೊ ಅದು ಕೂಡ ಸ್ವಲ್ಪ ಟೈಮು ಫ್ರೈ ಮಾಡ್ಕೊಳ್ಳಿ. ಸೊ ಟೊಮೊಟೊ ಸ್ವಲ್ಪ ಸಾಫ್ಟ್ ಆಗೋವರೆಗೂ ಫ್ರೈ ಮಾಡ್ಕೊಳ್ಳಿ. ಸೊ ಟೊಮೊಟೊ ಬೇಗ ಸಾಫ್ಟ್ ಆಗಬೇಕು ಅಂದರೆ ಒಂದು ಸ್ವಲ್ಪ ಸಾಲ್ಟ್ನ ಹಾಕ್ಬಿಟ್ಟು ಫ್ರೈ ಮಾಡ್ಕೊಳ್ಳಿ. ಸೊ ಬೇಗನೆ ಸಾಫ್ಟ್ ಆಗುತ್ತೆ. ನೋಡಿ, ಬೇಗನೆ ಇವಾಗ ಟೊಮೊಟೊ ಸಾಫ್ಟ್ ಆಗಿದೆ. ಸೊ ಇವಾಗ ಫ್ರೈ ಮಾಡಿಟ್ಟಿರೋ ಅಂತಹ ಹಾಗಲಕಾಯಿನ ಇದಕ್ಕೆ ಸೇರಿಸ್ಕೊಳ್ಳಿ. ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಒಮ್ಮೆ. ಸೊ ಈ ರೀತಿ ಮಿಕ್ಸ್ ಮಾಡಿ ನಂತರ ಈ ಒಂದು ಮಸಾಲ ಪುಡಿನ ಇದಕ್ಕೆ ಸೇರಿಸ್ಕೊಳ್ಳಿ. ಸೊ ಅಷ್ಟನ್ನು ಹಾಕ್ಬಿಟ್ಟು ಹೀಗೆ ಮಿಕ್ಸ್ ಮಾಡಿ. ಸೊ ಹೀಗೆ ಮಿಕ್ಸ್ ಮಾಡಿದ ನಂತರ ಇವಾಗ ನೀರನ್ನು ಸೇರಿಸ್ಕೋಬೇಕಾಗುತ್ತೆ. ಸೊ ಅದಕ್ಕೂ ಮೊದಲು ಇವಾಗ ನೀರನ್ನ ಸೇರಿಸ್ಕೊಳ್ಳಿ.
ನೀರನ್ನ ಸೇರಿಸ್ಬಿಟ್ಟು ಇದನ್ನು ಚೆನ್ನಾಗಿ ಕುದಿಲಿಕ್ಕೆ ಬಿಟ್ಬಿಡೋಣ. ಇವಾಗ ಒಂದು ಸ್ವಲ್ಪ ಸಾಲ್ಟನ್ನ ನೋಡಿಕೊಂಡು ನೀವು ಮತ್ತೊಮ್ಮೆ ಹಾಕ್ಕೊಳ್ಳಿ. ಸೊ ಇದು ಚೆನ್ನಾಗಿ ಕುದಿಬೇಕು ಇವಾಗ. ಸೊ ಕುದಿಲಿಕ್ಕೆ ಬಿಟ್ಬಿಡೋಣ. ಸೊ ಇವಾಗ ನೋಡಿ, ಹಾಗಲಕಾಯಿ ಗೊಜ್ಜು ಸೊ ರೆಡಿ ಆಯಿತು. ಸೊ ಚಪಾತಿಗೆ ಹಾಗೆಯೇ ಅನ್ನಕ್ಕೆಲ್ಲ ಒಂದು ಒಳ್ಳೆ ಕಾಂಬಿನೇಷನ್ನು.
ಸೊ ನೋಡಿದ್ರಲ್ವ ಹಾಗಲಕಾಯಿ ಗೊಜ್ಜನ್ನ ಯಾವ ರೀತಿಯಾಗಿ ಮಾಡ್ಕೊಳ್ಳೋದು ಅಂತೇಳಿ. ತುಂಬಾ ರುಚಿಯಾಗಿ ತುಂಬಾ ಟೇಸ್ಟಾಗಿರುತ್ತೆ. ಸೊ ಬಿಸಿ ಅನ್ನದ ಜೊತೆಗೆ ಚಪಾತಿ ರೊಟ್ಟಿ ಜೊತೆಗಂತೂ ಒಂದೊಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಹಾಗಲಕಾಯಿ ಕೂಡ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಸೊ ಮಕ್ಕಳಿಗೂ ಕೂಡ ತಿನ್ನಿಸಿ ಈ ರೀತಿ ಮಾಡಿ ತುಂಬ ಇಷ್ಟಪಟ್ಟು ತಿಂತಾರೆ. ಸೊ ಈ ರೆಸಿಪಿ ನಿಮಗೆ ಇವತ್ತಿನ ಒಂದು ವಿಡಿಯೋದಲ್ಲಿ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಹೀಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ನೆಕ್ಸ್ಟ್ ವ್ಲಾಗಲ್ಲಿ ಮತ್ತೆ ಸಿಗ್ತೀನಿ ಇನ್ನೊಂದೊಳ್ಳೆ ರೆಸಿಪಿಯೊಂದಿಗೆ. ಟೇಕ್ ಕೇರ್ ಎಲ್ರಿಗೂ, ಬಾಯ್.